ಬನ್ನಿ ಬನ್ನಿ.
ದೇವ್ರು ಒಳ್ಳೇದು ಮಾಡಲಿ, ಕಿಮ್ಸ್ ಭಾಳ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಮುಂದಿನ ದಿನಗಳು ಒಳ್ಳೆ ಉತ್ತಮವಾದಂಥ ಆಡಳಿತ ಕೊಡಿ ಅಂತ ಹೇಳ್ತಾ ಇದ್ದೀನಿ.
Thank you. ಬನ್ನಿ ಮುನ್ರಾಜಣ್ಣ. ಹಾಂ, thank you. ಏನಿಲ್ಲ, ಎಲ್ಲ ಮೂವತ್ತೈದು ಜನನು ನಾವು ಒಂದೇ. ಮೂವತ್ತೈದು ಜನದಲ್ಲಿ ಯಾರೋ ಹೆಚ್ಚಿನ ಒಂದು ವಿಶ್ವಾಸ ಗಳಿಸಿರ್ತಕ್ಕಂಥವರು ಅಧಿಕಾರಕ್ಕೆ ಬರ್ತಾರೆ, ಅಧ್ಯಕ್ಷರಾಗ್ತಾರೆ. ಇದು ಯಾವುದು ಮುಖ್ಯ ಅಲ್ಲ. ಒಟ್ಟಲ್ಲಿ ಸಂಘಕ್ಕೆ ಒಳ್ಳೇದಾಗಬೇಕು, ಜನಾಂಗಕ್ಕೆ ಒಳ್ಳೇದಾಗಬೇಕು, ಅದನ್ನು ಏಳಿಗೆಗೋಸ್ಕರ ದುಡಿಬೇಕು ಅನ್ನೋದು ನನ್ನ ಈ ಮನಸ್ಸು. ಆದರೆ ನಮ್ಮ ಸಂಘ ಹತ್ತು ವರ್ಷಗಳಿಂದ ಸ್ವಲ್ಪ ಹಿಂದೆ ಬಿದ್ದಿದೆ. ಆ ಹಿಂದೆ ನಾನು ಎರಡು ಸಾವಿರದ ಎಂಟರಿಂದ ಹದಿನಾಲ್ಕರವರೆಗೂ ಅಧ್ಯಕ್ಷ ಆಗಿ ಈ ಒಂದು ಕ ಬಿಲ್ಡಿಂಗನ್ನು ನಾನೇ ಆವಾಗ ಇದು ನಮ್ಮ ಕಮಿಟಿ ಇದ್ದಾಗ ಮಾಡಿದ್ದು. ನೆಕ್ಸ್ಟು ಇನ್ನೂ ಅನೇಕ ಕೆಲಸಗಳಿದ್ದಾವೆ. ನಮ್ಮ ಹಡ್ಸನ್ ಸರ್ಕಲಲ್ಲಿರೋ ಬಿಲ್ಡಿಂಗನ್ನು ಅದನ್ನು ಡೆಮಾಲಿಷ್ ಮಾಡಿಸಿ ಅಲ್ಲಿ ಅತಿ ಹೆಚ್ಚಿಗೆ ಬಾಡಿಗೆ ಬರೋದು ಅಥವಾ ನಮ್ಮ ಜನಾಂಗಕ್ಕೆ ಅನುಕೂಲ ಆಗುವಂಥ ಒಂದು ಕಾಲೇಜುಗಳು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಏನೋ ಮಾಡಬೇಕು ಅನ್ನೋ ಒಂದು ದೃಷ್ಟಿ ನನಗಿದೆ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಕೊಟ್ಟಿದ್ದಾರೆ. ನಮ್ಮ ಈ ಬನಶಂಕರಿಯಲ್ಲಿ ಗುಂಡೂರಾವ್ ಅವರು ನಮಗೆ ಒಂದು ಎಂಟು ಎಕರೆ ಜಾಗ ಕೊಟ್ಟಿದ್ದರು. ಅದನ್ನು ನಾವು ಎರಡು ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ರಿನ್ಯೂವಲ್ ಮಾಡಿಸ್ಕೊಂಡಿರ ಹಾಗೇ ಇದೆ. ಅದನ್ನು ದುಡ್ಡು ನೂರ ಇಪ್ಪತ್ತೈದು ಕೋಟಿ ಕಟ್ಟಬೇಕು ಅಂತ ಇದೆ. ಕೇವಲ ನಾವು ಕಟ್ಟಬೇಕಾಗಿರೋದು ಮೂವತ್ತೆಂಟು ಕೋಟಿ, ನಾವು ಬಡ್ಡಿ ಕಟ್ಟೋಕ್ಕಾಗಲ್ಲ ಅಂತೇಳಿ ಅದ್ರ ಬಗ್ಗೆ ಹೋರಾಟ ಮಾಡ್ತಾಯಿದ್ದೀರಿ. ಈಗ ಆದಷ್ಟು ಬೇಗನೆ ಅದನ್ನು ದುಡ್ಡು ಕಟ್ಟಿ ನಾವು ರಿನ್ಯೂವಲ್ ಮಾಡಿಸಿ ಇನ್ನೊಂದು ಮೂವತ್ತು ವರ್ಷ ಲೀಸ್ ಪೀರಿಯಡನ್ನು ಹೆಚ್ಚಿಗೆ ಮಾಡಿಸ್ಬೇಕು. ಮತ್ತು ನಮ್ಮ ಸಂಘ ಸುಮಾರು ಐದು ಲಕ್ಷ ಜನ ಮೆಂಬರ್ ಇದ್ದಾರೆ. ಆದರೆ ಇಷ್ಟು ದೊಡ್ಡ ಇಪ್ಪತ್ತೆಂಟು ಸಂಸ್ಥೆಗಳಿದ್ದರೂ ಕೂಡ ಇವತ್ತುವರೆಗೂ ಹನ್ನೊಂದು ವರ್ಷ ಆಗಿದೆ, ಜನರಲ್ ಬಾಡಿ ಸರ್ವ ಸದಸ್ಯ ಸಭೆ ಕರೆದಿಲ್ಲ, ಅಕೌಂಟ್ಸನ್ನು ಕೊಟ್ಟಿಲ್ಲ ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟ್ಗಳಿಗೆ.
ಹೌದು ಸರ್.
ಅದು ಮಹಾ ಅಪರಾಧ, ತಪ್ಪು ಅಂತ ನನ್ನ ಭಾವನೆ. ಅದನ್ನು ಕೂಡ ಕೂಡಲೇ ಒಂದು ಸರ್ವ ಸದಸ್ಯ ಸಭೆ ಕರೆದು ನಮ್ಮ ಬೈಲಾವನ್ನು ಕೂಡ ತಿದ್ದುಪಡಿ ಮಾಡಿಸಿ ಅದರಲ್ಲಿ ಮುಂದೆ ಸಿಸ್ಟಮ್ಗಳನ್ನ ಸ್ವಲ್ಪ ಚೇಂಜ್ ಬದಲಾಯಿಸಬೇಕು ಅನ್ನೋದು ನನ್ನ ಆಸೆ ಇದೆ. ಇದನ್ನು ಖಂಡಿತವಾಗಿಯೂ ನಾವು ಈಗ ಬಂದಿರತಕ್ಕಂಥ ಕಮಿಟಿಯವರು ಮೂವತ್ತೈದು ಜನನೂ ಸೇರಿ ಈ ಕೆಲಸಗಳನ್ನ ಮಾಡಬೇಕು ಅನ್ನೋದು ನನ್ನ ದೃಷ್ಟಿ ಇದೆ.
ಸರ್, ಆಮೇಲೆ ಸಜ್ಜೆಪಾಳ್ಯ ಜಾಗ ಒಂದು.
ಇದು ಮಾಡಿ ಸಜ್ಜೆಪಾಳ್ಯ ಜಾಗ ಈಗಾಗಲೇ ಕೋರ್ಟ್ಗಳಲ್ಲೇ ಇದೆ.
ಹಾಂ, ಕರೆಕ್ಟ್,
ಅದು ಹಿಂದೆ ನಾನೇ ಸೆಕ್ರೆಟರಿ ಆಗಿದ್ದಾಗ, ವೆಂಕಟಗಿರಿಗೌಡರು ಅಧ್ಯಕ್ಷರಾಗಿದ್ದಾಗ ಆ ಒಂದು ಜಾಗವನ್ನು ಅರವತ್ತೆರಡರಿಂದ ಕೇಸ್ಗಳು ನಡೀತಿತ್ತು.
ನಿಜ.
ಅಲ್ಲಿ ಸ ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ಒಂದು ತೀರ್ಮಾನಕ್ಕೆ ಬಂದರು. ಇದು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ, ಏನಾದರೂ ಒಂದು ತೀರ್ಮಾನ ಮಾಡೋಣ ಅಂತ. ಆ ಒಂದು ಏನು ಟ್ರಸ್ಟ್ ಡೀಡ್ ಮಾಡಿದ್ರು ಅದರಲ್ಲಿ ಕೆಲವು ನ್ಯೂನ್ಯತೆಗಳಿದ್ವು. ಅದರಿಂದ ಎಲ್ಲ ಕೂತ್ಕೊಂಡು ವೆಂಕಟೇಗೌಡರ ಅಧ್ಯಕ್ಷತೆಯಲ್ಲಿ ನಾವು ಸಜ್ಜಪಾಳ್ಯ ಲ್ಯಾಂಡನ್ನು ಏನಾದರೂ ಒಂದು ತೀರ್ಮಾನ ಮಾಡೋಣ ಅಂತ ಮಾಡಿದಾಗ ಸುಮಾರು ಹದಿನೈದು ಎಕರೆ ನಮಗೆ ಸಂಘಕ್ಕೆ ಉಳಿಯೋ ರೀತಿಯಲ್ಲಿ, ಮತ್ತು ರಂಗಮ್ಮ ಕೃಷ್ಣಪ್ಪ ಅವರ ಅಣ್ಣನ ಮಕ್ಕಳು ಅವ್ರನ್ನೂ ಟ್ರಸ್ಟಲ್ಲಿ ಸೇರಿಸಿ ಅವರಿಗೆ ಹೆಚ್ಚಿನ ಆದ್ಯತೆ ಆ ಟ್ರಸ್ಟಲ್ಲಿತ್ತು. ಅವರು ಕೇಸ್ ಹಾಕಿ ಆ ಜಾಗ ನಮ್ಮದೇ ಅಂಥೇಳಿ ಅವರು ಹೋರಾಟ ಮಾಡ್ತಿದ್ರು. ಆದರೂ ಕೂಡ ಹದಿನೈದು ಎಕರೆ ಉಳಿಸಿದ್ರಿ. ಮತ್ತೆ ಮಧ್ಯದಲ್ಲಿ ಬಂದು ಇವರೆಲ್ಲ ಇಲ್ಲ ಅದಾಗಲ್ಲ, ಹಂಗೆ ಮಾಡಬಾರ್ದು ಅಂದಾಗ ನಾವು ಅದನ್ನು ಮುಂದುವರಿಸಲಿಲ್ಲ. ಕೋರ್ಟಲ್ಲೇ ಕೇಸ್ ಮುಂದುವರ್ಕೊಂಡು ಇಲ್ಲಿವರೆಗೂ ಅದು ಕೇಸ್ ಡೀಟೈಲಾಗಿ ನಾನು ತಿಳ್ಕೊಬೇಕು. ಮುಂದೆ ಕೂಡ ಅದನ್ನು ಏನಾದರೂ ಮಾಡಿ ಉಳಿಸ್ಕೊಳಕ್ಕೆ ಪ್ರಯತ್ನ ಈ ಒಂದು ಕಮಿಟಿ ಮಾಡ್ತೀರಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈ ಕಡೆ, ಈ ಕಡೆ.
ತಪ್ಪು ಮಾಡಿದ್ರೆ ಬನ್ನಿ, ನಿಂತ್ಕೊಳ್ಳಿ ಪಕ್ಕದಲ್ಲಿ, ನೀವು ನಮ್ಮವರೆಲ್ಲ.
ಸರಿ ಸರಿ.
ಈ ಕಡೆ ಬನ್ನಿ.
ಸೆಂಟ್ರಿಗೆ ಬಂದ್ಬಿಡಿ.
ನಿಮ್ಮ ಜೊತೆಗೆ ಯಾರು ಬಂದವ್ರಾ?
ಸರ್, ಈ ಕಡೆ, ಈ ಕಡೆ.
ಬನ್ನಿ ಡಾಕ್ಟರ್, ಕೂತ್ಕೊಳ್ಳಿ.